ನೀವ್ ನೋಡ್ತಾ ಇದ್ದೀರಾ ಆರೋಗ್ಯ ಸುಭಾಷಿತ, ನಿಮ್ಮ ಆರೋಗ್ಯದ ಗೆಳೆಯ.
ನಮಸ್ಕಾರ, ಆರೋಗ್ಯ ಸುಭಾಷಿತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆರೋಗ್ಯ ಸುಭಾಷಿತ ನಿಮ್ಮ ಆರೋಗ್ಯದ ಗೆಳೆಯ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ doctor ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ, ಖ್ಯಾತ ಬೆನ್ನುಹುರಿ ಶಸ್ತ್ರಚಿಕಿತ್ಸಾ ತಜ್ಞರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಬೆನ್ನು ನೋವಿನ ಬಗ್ಗೆ ಅವರ ಹತ್ರ ಸಾಕಷ್ಟು ಮಾಹಿತಿನ ಪಡ್ಕೊಳ್ಳೋಣ. doctor ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ.
doctor, ಈಗ ಬೆನ್ನು ನೋವು ಸಾಮಾನ್ಯವಾಗಿ ಯಾವ ವಯಸ್ಸಿನಲ್ಲಿ ಕಾಣಿಸ್ಕೊಳ್ಳುತ್ತೆ?
ಆ್ಯಕ್ಚುಲಿ ಬೆನ್ನು ನೋವಿಗೆ ಒಂದು ಪರ್ಟಿಕ್ಯುಲರ್ ವಯಸ್ಸು ಅಂತ ಇರೋದಿಲ್ಲ. ಅದು ಚಿಕ್ಕ ಮಕ್ಕಳಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ಈ ಒಂದು ಇಪ್ಪತ್ತು ಇಪ್ಪತ್ತ ಇಪ್ಪತ್ತು ವರ್ಷದ ನಂತರ ಎನಿ ಟೈಮ್, ಯಾವುದು ವಯಸ್ಸು ಈ ತೀರಾ ಏಜ್ ಆದವರವರೆಗೂ ಎನಿ ಯಾವ ಏಜಲ್ಲೂ ಕೂಡ ಅದು ಡೆವಲಪ್ ಆಗ್ಬೋದು.
ಇಪ್ಪತ್ತು ವರ್ಷ.
ಬೇರೆ ಬೇರೆ ಟೈಮಿನಲ್ಲಿ ಬೇರೆ ಬೇರೆ ರೀಸನ್ನಿಂದ Backpain ಬರುತ್ತೆ.
ಹ್ಮ್ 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 ಹ್ಮ್
ಸೊ ಬ್ಯಾಕ್ ಪೇನಿಗೆ ಏನು ಕಾರಣ ಅಂತ ಹೇಳಿದರೆ, ಯೂಶ್ವಲಿ ನಾವೊಂದು ಈ ಒಂದು ಈ ಇದನ್ನು ಒಂದು ನೋಡಿದರೆ ಈ ಬೆನ್ನು ಹುರಿಯ ಒಂದು ಮಾಡೆಲ್ ಇದು. ಸೊ ಇಲ್ಲಿ ನಾವು ಮೂಳೆಗಳನ್ನು ನೋಡ್ಬೋದು. ಇದು ಮೂಳೆ, ಇದು ಮೂಳೆ, ಇವೆಲ್ಲ ಮೂಳೆಗಳು. ಆ ಮೂಳೆಗಳ ಮಧ್ಯದಲ್ಲಿ ಈ ಮೃದ್ವಸ್ಥಿ ಅಂಶ ಒಂದಿದೆ, ಅದಕ್ಕೆ ಡಿಸ್ಕ್ ಅಂತ ಹೇಳ್ತೀವಿ, ಡಿಸ್ಕ್.
ಡಿಸ್ಕ್. ಓಕೆ. ಹ್ಮ್ ಹ್ಮ್
ಸೊ ಬೆನ್ನು ನೋವು ಈ ಮೂಳೆಯ ಕಾರಣದಿಂದಲೂ ಬರ್ಬೋದು, ಡಿಸ್ಕಿನ ಕಾರಣದಿಂದಲೂ ಬರ್ಬೋದು.
ಹ್ಮ್ ಹ್ಮ್
ಈ ಮೂಳೆಯ ಹಿಂದ್ಗಡೆ ಜಾಯಿಂಟ್ಸ್ ಇರ್ತವೆ, ಆ ಜಾಯಿಂಟ್ಸಿನ ಕಾರಣಗಳಿಂದ ಬರ್ಬೋದು.
ಜಾಯಿಂಟ್ಸ್ ಇರುತ್ತೆ. ಹ್ಮ್ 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 ಹ್ಮ್
ಸೊ ಮೂಳೆಯ ಕಾರಣಗಳಿಂದ ಅಂತ ಹೇಳಿದ್ರೆ ಮೂಳೆ ತೀರಾ ವೀಕ್ ಆದರೆ ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೀವಿ.
ಆಸ್ಟಿಯೋಪೊರೋಸಿಸ್.
ಹಾಂ, ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗಿಬಿಟ್ಟು ಮೂಳೆ ವೀಕ್ ಆಗಿಬಿಟ್ಟು ಅಂಥ ಸಂದರ್ಭದಲ್ಲಿ ಮೂಳೆ ವೀಕ್ ಆದಾಗ ಅದಕ್ಕೆ ಲೋಡ್ ತಗೊಳ್ಳಿಕ್ಕಾಗೋದಿಲ್ಲ, ಆವಾಗ ಅದು Backpain ರೂಪದಲ್ಲಿ ಕಾಣಿಸ್ಕೊಳ್ಬೋದು.
ಮೂಳೆ ವೀಕ್ ಅಂದ್ರೆ ಈಗ ವಯಸ್ಸಾದವರಿಗೆ ಆಗುತ್ತಾ ಅಥವಾ ಯಂಗೇಜಲ್ಲೂ ಆಗ್ಬೋದಾ?
ಯಂಗೇಜಲ್ಲಿ ವಿಟಮಿನ್ ಡಿ ಕೊರತೆಯಿಂದ ಆ ಥರ ಆಗ್ಬೋದು.
Vitamin D.
Vitamin D ಕೊರತೆ ಇದ್ದರೆ ಯಂಗ್ ಏಜ್ನಲ್ಲಿ ಆಗ್ಬೋದು. ಅಥವಾ ಸಾಮಾನ್ಯವಾಗಿ ವಯಸ್ಸಾದವರಿಗೆ ಯೂಶ್ವಲಿ ಆಗ್ತದೆ. ಎಸ್ಪೆಷಲಿ ಲೇಡೀಸ್. ಲೇಡೀಸಿಗೆ ಈ ಮುಟ್ಟು ಪ್ರಕ್ರಿಯೆ ನಿಂತ ನಂತರ ಅವರಿಗೆ ಹಾರ್ಮೋನಲ್ ಡಿಫಿಷಿಯನ್ಸಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಕಡಿಮೆ ಆಗಿಬಿಟ್ಟು ಅದರಿಂದ ಆಸ್ಟಿಯೋಪೊರೋಸಿಸ್ ಆಗ್ತದೆ, ಅದರಿಂದ Backpain ಆಗ್ಬೋದು.
ಹಾಂ ಹಾಂ
ಆದರೆ ಹೆಚ್ಚಾಗಿ ನಾವು ಕಂಡು ಬರುವಂಥದ್ದು, ಜಾಸ್ತಿ ನಮ್ಮಲ್ಲಿ ಬರುವಂಥವ್ರು ಜಾಸ್ತಿ ಕಂಡು ಬರುವಂಥದ್ದು ಡಿಸ್ಕಿನ ಕಾರಣದಿಂದ, ಡಿಸ್ಕು ವೀಕ್ ಆಗೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಸೊ ಡಿಸ್ಕ್ ಅಂತ ಹೇಳಿದರೆ ಇದು ಒಂಥರ ಶಾಕ್ ಅಬ್ಸರ್ವರ್ ಇದ್ದಂಗೆ. ಅದು ಈ ನಾವು ಕೂತ್ಕೊಳ್ಳುವಾಗ ಅದು ಒಂದು ಬೆನ್ನಿಗೆ ಒಂದು ಶಾಕ್ ಅಬ್ಸರ್ವರ್ ಎಫೆಕ್ಟ್ ಕೊಡ್ತದೆ.
ಹ್ಮ್ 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 ಬಗ್ದಾಗ ಹೌದು.
ಸೊ ನಾವು ಬಗ್ತೀವಿ, ಸೈಡಿಗೆ ಬಗ್ತೀವಿ, ಮುಂದ್ಗಡೆ ಬಗ್ತೀವಿ, ಹಿಂದ್ಗಡೆ ಬಗ್ತೀವಿ, ಇದೆಲ್ಲ ಸಾಧ್ಯ ಆಗೋದು ಯಾವುದರಿಂದ ಅಂತಂದರೆ ಈ ಡಿಸ್ಕಿನ ಒಂದು ರಚನೆಯಿಂದಾಗಿ ನಮಗೆ ಇದೆಲ್ಲ ಸಾಧ್ಯ ಆಗ್ತದೆ. ಸೊ ಈ ಒಂದು ಪ್ರಕ್ರಿಯೆ ಜಾಸ್ತಿ ಆದಾಗ ಬಗ್ಗುವುದು, ಭಾರ ಎತ್ತುವುದು, ಬಗ್ಗುವುದು ಏಳುವುದು, ಬಗ್ಗುವುದು ಏಳುವುದು, ಭಾರ ಇದೆಲ್ಲ ಜಾಸ್ತಿ ಆದಾಗ ಅದ್ರ ಮೇಲೆ ಜಾಸ್ತಿ ಸ್ಟ್ರೆಸ್ ಆಗ್ತದೆ, ಮತ್ತು ಅದು ವೀಕ್ ಆಗ್ತದೆ.
ಇನ್ನು ಕೆಲವೊಮ್ಮೆ ಈ ನಾವು ಸಾಫ್ಟ್ವೇರು ಅಥವಾ ಕಂಪ್ಯೂಟರ್ ಎದುರುಗಡೆ ಕೂತ್ಕೊಳ್ಳೋರಿಗೂ ಕೂಡ ಜಾಸ್ತಿ Backpain ನೋಡ್ತೀವಿ.
ಹೌದು.
ಯಾಕೆ ನೋಡ್ತೀವಿ ಅಂತ ಹೇಳಿದರೆ ಅವ್ರು ಸುಮ್ಮನೆ ಕೂತ್ಕೊಂಡಿರ್ತಾರೆ. ಸೊ ಯೂಶಲಿ ನಮಗೆ ಈ ಡಿಸ್ಕ್ ಇದೆಯಲ್ಲ, ಡಿಸ್ಕಿಗೆ ಅದರ ಒಂದು ನ್ಯೂಟ್ರಿಷನ್ ಎಲ್ಲಿಂದ ಬರ್ತದೆ? ಡಿಸ್ಕಿಗೆ ಬ್ಲಡ್ ಸಪ್ಲೈ ಇಲ್ಲ, ಅದಕ್ಕೆ ನ್ಯೂಟ್ರಿಷನ್ ಎಲ್ಲಿಂದ ಬರ್ತದೆ ಅಂದರೆ ಪಕ್ಕದ ಮೂಳೆಯಿಂದ ಬರಬೇಕು.
ಹ್ಮ್ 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 ಪಕ್ಕದ ಮೂಳೆ
ಆ ಪಕ್ಕದ ಮೂಳೆಯಿಂದ ಬರಬೇಕಿದ್ರೆ ಒಂದು ಸ್ವಲ್ಪ ಮಟ್ಟಿಗೆ ಮೂಮೆಂಟ್ ಆಗಬೇಕು.
ಮೂವ್ಮೆಂಟ್ ಆಗಿ.
ಹಾಂ, ಮೂಮೆಂಟ್ ಆಗ್ತಾ ಇದ್ದರೆ ಅದಕ್ಕೆ ಬೇಕಾಗುವಂಥ ನರಿಷ್ಮೆಂಟು, ಅದಕ್ಕೆ ಬೇಕಾಗುವಂಥ ನ್ಯೂಟ್ರಿಷನ್ನು ಪಕ್ಕದ ಮೂಳೆಯಿಂದ ಬರ್ತದೆ. ಸೊ ಆವಾಗ ಅದು ಹೆಲ್ದಿಯಾಗಿರ್ತದೆ. ಆದರೆ ಕೆಲವರು ಸುಮ್ಮನೆ ಕೂತ್ಕೊಂಡಿರ್ತಾರೆ, ಗಂಟೆಗಟ್ಟಲೆ ಒಂದೇ ಪೊಸಿಷನಲ್ಲಿ ಕೂತ್ಕೊಂಡಿರ್ತಾರೆ, ಆವಾಗ ಮೂಮೆಂಟ್ಸ್ ಇರೋದಿಲ್ಲ. ಆವಾಗ ಏನಾಗ್ತದೆ, ಆ ಡಿಸ್ಕಿಗೆ ನ್ಯೂಟ್ರಿಷನ್ ಕಡಿಮೆ ಆಗ್ತದೆ. ಸೊ ಅದರಿಂದ ಡಿಸ್ಕ್ ಬೇಗ ವೀಕ್ ಆಗ್ತದೆ. ಹಾಗಾಗಿ ನಾವು ಈ ಕಂಪ್ಯೂಟರ್ ಇಂಜಿನಿಯರ್ಗಳಲ್ಲಿ ಅಥವಾ ಈ ಡೆಸ್ಕ್ ಜಾಬ್ ಯಾರು ಮಾಡ್ತಾರೆ ಅಂಥವ್ರಿಗೆ ಹ್ಞೂ ಡೆಸ್ಕ್ ಜಾಬು, ಸೆಡೆಂಟ್ರಿ ಜಾಬ್ ಅಂತ ಹೇಳ್ತೀವಿ, ಕೂತ್ಕೊಂಡೇ ಕೂತ್ಕೊಂಡಿರುವಂಥದ್ದು, ಅಕೌಂಟೆಂಟ್ಸು, ಈ ಥರ ಜಾಸ್ತಿ ಹೆಚ್ಚು ಕೂತ್ಕೊಂಡೇ ಇರುವವರಿಗೆ ಈ ಒಂದು ಡಿಸ್ಕಿನ ಪ್ರಾಬ್ಲಮನ್ನು ನಾವು ಜಾಸ್ತಿಯಾಗಿ ಕಾಣ್ತೇವೆ.
ಅಂದ್ರೆ ಈಗ ಜಾಸ್ತಿ ಯಾರು ಜಾಸ್ತಿ ಯಾರು ಜಸ್ಟ್ ಜಾಬ್ ಮಾಡ್ತಾರೆ. ಬಟ್ ಎಷ್ಟು ಅವರು ಆ್ಯಕ್ಚುಲಿ ನಾವೀಗ ರೆಗ್ಯುಲರ್ ಆಗಿ ಕೆಲವರು
ಯೂಶ್ವಲಿ ಯೂಶ್ವಲಿ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ one hour one and half hours ಒಂದೇ ಕಡೆ ಕೂತ್ಕೊಂಡಿರುವವರು ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸು ಎದ್ದುಬಿಟ್ಟು ಆ ಕಡೆ ಈ ಕಡೆ ಓಡಾಡಿಬಿಟ್ಟು ಬಂದು ಮಧ್ಯದಲ್ಲಿ ಬಂದು ಕೂತ್ಕೊಳ್ಬೇಕು.
ಹಾಗಾದ್ರೆ ಒಂದು ಒನ್ ಅವರ್ ಎರಡು ಅವರ್
ಸೊ ಅಂತ ಹಾಂ ಹೌದು ಹೌದು. ಅಲ್ಲಿಯೂ ಕೂಡ ನಾವು ಸ್ಟೇಷನರಿಯಾಗಿ ಕೂತ್ಕೊಳ್ಳೋದಕ್ಕಿಂತ ಸ್ವಲ್ಪ ಒಂದು ನಮ್ಮ ಸ್ಪೈನಿಗೆ ಸ್ವಲ್ಪ ಆ್ಯಕ್ಷನ್ ಕೊಟ್ಕೊಂಡು ಕೂತ್ಕೊಂಡಿದ್ರೆ ಅದು ನಮಗೆ ಹೆಲ್ಪ್ ಆಗ್ತದೆ.
ಅಂದ್ರೆ ಸ್ವಲ್ಪ ಮೂವ್ಮೆಂಟ್ ಮಾಡ್ತಾ ಇರಬೇಕು.
ಸ್ವಲ್ಪ ಸ್ವಲ್ಪ ಮೂಮೆಂಟ್ ಮಾಡ್ತಾ ಇರಬೇಕು.
ನಾನು ಪ್ರತಿ ಒಂದು ಎರಡು ಅವರಿಗೆ ಒಂದ್ಸಲ ಎದ್ದು ವಾಕ್ ಮಾಡಿದ್ರೆ ಒಳ್ಳೇದು.
ಹೌದು, ಅಟ್ಲ ಒಂದು ಬ್ರೇಕ್ ಮಾಡಿಕೊಂಡು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಬ್ರೇಕ್ ಮಾಡಿ ಆ ಕಡೆ ಈ ಕಡೆ ಓಡಾಡಿಬಿಟ್ಟು ಮತ್ತೆ ಪುನಃ ಬಂದು ಕೂತ್ಕೊಳ್ಳೋದು. ಸೊ ಈ ಮಾಂಸಖಂಡಗಳು ಕೂಡ ಹಾಗೆ, ಅವು ಜಾಸ್ತಿ ಹೊತ್ತು ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ, ಅವುಗಳು ನಾವು ಕೂತ್ಕೊಳ್ಳುವಾಗ ಬೆನ್ನು ಮೂಳೆಯ ಸುತ್ತ ಮಾಂಸಖಂಡಗಳಿರ್ತವೆ, ಅವು ಒಂಥರ ಸಪೋರ್ಟ್ ಕೊಡ್ತವೆ.
ಹ್ಮ್ ಹ್ಮ್
ನಾವು ಹೇಗೆ ಪೆಂಡಲಿಗೆ ಆ ಕಡೆ ಈ ಕಡೆ ರೋಪ್ ಕಟ್ಟಿ ನಾವು ಅದಕ್ಕೊಂದು ಸ್ಟ್ರೆಂತ್ ಕೊಡ್ತೀವೋ, ಪೆಂಡಲನ್ನು ನಾವು ಕಂಬಗಳನ್ನು ಹುಗಿಯೋದಿಲ್ಲ, ನೆಲದ ಮೇಲೆ ಇಡ್ತೀವಿ, ಆ ಕಡೆ ಈ ಕಡೆ ರೋಪ್ ಕಟ್ಕೊಟ್ಬಿಟ್ಟು ಅವುಗಳಿಗೆ ಸಪೋರ್ಟ್ ಕೊಡ್ತೀವಿ.
ಹೌದು ಹೌದು ಕರೆಕ್ಟ್. ಹೌದು ಹೌದು
ಅದೇ ರೀತಿ ಸ್ಪೈನಲ್ ಕಾಲಮ್ನಲ್ಲಿ ಆ ಕಡೆ ಈ ಕಡೆ ರೋಪ್ಸ್ ಇರ್ತದೆ, ಅದೇನು ಮಸಲ್ಸು, ಅವುಗಳು ಎಳೆದು ಹಿಡ್ಕೊಂಡಾಗ ಬೆನ್ನಿಗೆ ಒಂದು ಸ್ಟ್ರೆಂತ್ ಬರ್ತದೆ.
ಮಸಲ್ಸ್.
ತುಂಬ ಹೊತ್ತು ನಿಂತ್ಕೊಂಡಾಗ ಏನಾಗ್ತದೆ, ಅವು ವೀಕ್ ಆಗಿಬಿಡ್ತವೆ ಅವು.
ಹ್ಮ್ ಹ್ಮ್
ಆವಾಗ ಆಫ್ಟರ್ ಸಮ್ ಟೈಮ್ ಅವರಿಗೆ ವ್ಯಕ್ತಿಗೆ ಪೇಯ್ನ್ ಶುರು ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಉದಾಹರಣೆಗೆ Backpain ಇರುವಂಥ ಪೇಷಂಟ್ಗಳಿಗೆ, ಈ ಡಿಸ್ಕಿನ ಕಾರಣದಿಂದ Backpain ಇರುವಂಥ ಪೇಷಂಟ್ಗಳಿಗೆ ಇಮಿಡಿಯೇಟ್ಲಿ ಒಂದು ಕಡೆ ಹೋಗಿ ಕೂತ್ಕೊಂಡಾಗ ಅವ್ರಿಗೆ ಪೇಯ್ನ್ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಕಾಲು ಗಂಟೆ ಅರ್ಧ ಗಂಟೆ ಆದಮೇಲೆ ಪೇಯ್ನ್ ಶುರು ಆಗ್ತದೆ.
ಅರ್ಧ ಗಂಟೆ
ಯಾಕೆ ಶುರು ಆಗ್ತದೆ ಅಂತ ಹೇಳಿದರೆ ಈ ಮಾಂಸಖಂಡಗಳು ವೀಕ್ ಆಗ್ತವೆ.
ಬೇಕಾ
ಅವುಗಳಿಗೊಂದು ಕೆಪಾಸಿಟಿ ಇರ್ತದೆ. ಈಗ ಸ್ಟ್ರಾಂಗ್ ಮಸಲ್ಸ್ ಆದರೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳುವಷ್ಟು ಕೆಪಾಸಿಟಿ ಇರ್ತದೆ, ಇಟ್ಕೊಳ್ಳುವಷ್ಟು ಕೆಪಾಸಿಟಿ ಇರ್ತದೆ.
ಕೆಪಾಸಿಟಿ ಇರುತ್ತೆ,
ವೀಕ್ ಮಸಲ್ಸ್ ಆದರೆ ಅವುಗಳಿಗೆ ಹೆಚ್ಚು ಹೊತ್ತು ಇಟ್ಕೊಳ್ಳೋಕ್ಕಾಗಲ್ಲ.
ಆಗೋದಿಲ್ಲ.
ಸೊ ಆವಾಗ ಬಿಟ್ಬಿಡ್ತವೆ, ನಮ್ಮ ಹತ್ರ ಏನಾಗೋದಿಲ್ಲಪ್ಪ ಅಂತ ಬಿಟ್ಕೊಡ್ತಾರೆ.
ಓ
ಆವಾಗ ಸ್ಟ್ರೆಸ್ ಎಲ್ಲಿ ಬರ್ತದೆ? ಸ್ಪೈನಲ್ ಕಾಲಮ್ ಮೇಲೆ ಸ್ಟ್ರೆಸ್ ಬರ್ತದೆ. ಆವಾಗ Backpain ರೂಪದಲ್ಲಿ ನಮಗೆ ಕಾಣಿಸ್ಕೊಳ್ಳುತ್ತೆ.
ಕಾಣಿಸ್ಕೊಳ್ಳೋದು.
ಸೊ ಪೇಯ್ನ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ ಬಾಡಿ ನಮಗೆ ಹೇಳುವಂಥದ್ದು, ಅಯ್ಯೋ ನನ್ನ ಹತ್ರ ಆಗೋದಿಲ್ಲ ಅಂತ ಹೇಳುವಂಥದ್ದು. ಪೇಯ್ನ್ ಯಾವುದೇ ಇರಲಿ, ಯಾವ ಎಲ್ಲೇ ಕುತ್ತಿಗೆ ನೋವು ಇರಲಿ ಮತ್ತು ಭುಜದ ನೋವು ಇರಲಿ, ಎಲ್ಲೇ ಇರಲಿ ಅಂತ ಹೇಳಿದ್ರೆ ಆ ಪಾ ಆ ಪರ್ಟಿಕ್ಯುಲರ್ ಭಾಗ ನಮಗೆ ಒಂದು ಸಿಗ್ನಲ್ ಕೊಡುವಂಥದ್ದು, there is some problem inside ಅಂತ. ಸೊ ಅದೇ ರೀತಿ Backpain ಕೂಡ ಈ ಒಂದು ಅವುಗಳ ಒಂದು ಮಸಲ್ಸ್ ಯಾವುದು ಮಾಂಸಖಂಡಗಳ ಆ ಒಂದು ವೀಕ್ನೆಸ್ ಏನಿದೆ, ಅವು ನಮ್ಮ ಹತ್ರ ಇನ್ನು ಆಗೋದಿಲ್ಲ ಅಂತ ಹೇಳುವುದು ನಮಗೆ ಪೇಯ್ನ್ ರೂಪದಲ್ಲಿ ನಮಗೆ ಕಾಣಿಸ್ಕೊಳ್ತದೆ. ಸೊ ಹಾಗಾಗಿ ಆ ಮಾಂಸಖಂಡಗಳನ್ನು ಸರಿಯಾಗಿ ಇಟ್ಕೊಳ್ಳುವಂಥದ್ದು ಬೈ ಡೂಯಿಂಗ್ ಎಕ್ಸಸೈಸಸ್.
ಅಂದ್ರೆ ಯಾವ ರೀತಿ ಎಕ್ಸಸೈಸ್?
ಅದಕ್ಕೆ ಪರ್ಟಿಕ್ಯುಲರ್ ಕೆಲವು ಎಕ್ಸಸೈಸ್ ಇದೆ. ನೀವು ಯೂಟ್ಯೂಬಿಗೆ ಹೋಗಿ ನನ್ನ ಹೆಸರು ಹಾಕ್ಬಿಟ್ಟು doctor Kodladi Surendra Shetty exercise back exercises ಅಂತ ಹಾಕ್ಬಿಟ್ರೆ ನಿಮಗೆ ಬೇಕಾದಷ್ಟು ರೀತಿಯ ಎಕ್ಸಸೈಸ್ಗಳು ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಎಕ್ಸಸೈಸನ್ನು ಮಾಡೋದ್ರಿಂದ ಬೆನ್ನಿನ ಮಾಂಸಖಂಡಗಳು ಗಟ್ಟಿ ಆಗ್ತವೆ.
ಗಟ್ಟಿ ಆಗತ್ತೆ,
ಕೆಲವರು ಹೇಳ್ತಾರೆ, ನಾನು ಅಷ್ಟು ವಾಕಿಂಗ್ ಮಾಡ್ತೀನಿ, ಇಷ್ಟು ವಾಕಿಂಗ್ ಮಾಡ್ತೇನೆ, ನನಗೆ ಎಕ್ಸಸೈಸ್ ಬೇಕಾದ್ರೆ ನಾನು ವೆಯ್ಟ್ ಲಿಫ್ಟ್ ಮಾಡ್ತೇನೆ. ಏನೇ ಏನೇ ನೀವು ಮಾಡಿ ಅದರಲ್ಲಿ ಒಂದೊಂದು ಸೆಟ್ ಆಫ್ ಎಕ್ಸ್ ಮಸಲ್ಸಿಗೆ ಎಕ್ಸಸೈಸ್ ಸಿಗುತ್ತೆ. ನೀವು ವಾಕಿಂಗ್ ಮಾಡೋದ್ರಿಂದ ಕೈ ಕಾಲಿನ ಮಸಲ್ಸಿಗೆ ಎಕ್ಸಸೈಸ್ ಸಿಗುತ್ತೆ. ಇನ್ನು ನೀವು ವಾಕಿಂಗ್ ಮಾಡುವಾಗ ಜೋರಾಗಿ ಕೈಯನ್ನು ಆಡ್ಕೊಂಡು ಹೋದರೆ ಸ್ವಲ್ಪ ಎಕ್ಸಸೈಸು ಕೈಯ ಮಸಲ್ಸ್ ಸಿಗ್ತದೆ.
ಕೈಗೆ ಸಿಗುತ್ತೆ.
ಆದರೆ ಬ್ಯಾಕ್ ಮಸಲ್ಸಿಗೆ ನೀವು ಎಕ್ಸಸೈಸ್ ಮಾಡಬೇಕಿದ್ರೆ ಅದಕ್ಕೆ ಒಂದು ಸೆಟ್ ಆಫ್ ಎಕ್ಸಸೈಸಸ್ ಇರುತ್ತೆ. ಅದನ್ನು ಮಾಡಿದಾಗ ಆ ಬೆನ್ನಿನ ಮಸಲ್ಸ್ಗಳು ಸ್ಟ್ರಾಂಗ್ ಆಗ್ತವೆ. ಇದರಿಂದ Backpain Backpain ಬರದೇ ಇದ್ದಂಗೆ ನಾವು ತಡೆಗಟ್ಕೊಳ್ಬೋದು.
doctor, ಈಗ ನೀವು ಹೇಳಿದ್ರಿ ನಾರ್ಮಲ್ ಆಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಈಗ ಬೆನ್ನು ಇರೋರನ್ನ ಬಿಟ್ಟು ಈಗ ಸಡನ್ಲಿ ಯಾರಿಗಾರು ಒಬ್ರಿಗೆ ಹೊಸಬರು ಸಡನ್ಲಿ ಯಾರಿಗಾದ್ರೂ ಒಂದು Backpain ಕಾಣಿಸ್ಕೊಳ್ಳುತ್ತೆ, ತಕ್ಷಣ ಅವರು ಏನ್ ಮಾಡ್ಬೇಕು?
ಹ್ಞೂ ತಕ್ಷಣ ಅಂತ ಹೇಳಿದರೆ ಈಗ Backpain ಕಾಣಿಸ್ಕೊಂಡಾಗ ಅದು ಶಾರ್ಟ್ ಡ್ಯೂರೇಷನ್ ಆದರೆ ನೀವು ಯಾವುದೇ ಡಾಕ್ಟರ್ಗಳ ಹತ್ರ ಹೋಗ್ಬೋದು, ಅವರು ಒಂದಿಷ್ಟು ಪೇಯ್ನ್ ಕಿಲ್ಲರು, ಮಸಲ್ ರಿಲ್ಯಾಕ್ಸೆಂಟು ಏನೋ ಕೊಡ್ತಾರೆ.
ಹ್ಮ್ ಹ್ಮ್
ಶಾರ್ಟ್ ಡ್ಯೂರೇಷನ್ ಆಗಿ ಅದ್ರ ನಂತರ ಅದು ಬೇರೆ ಏನೋ ಪ್ರಾಬ್ಲಮ್ ಇಲ್ಲ ಅಂತಾದರೆ ಏನಂತ ಹೇಳಿದ್ರೆ ಈ ಬೆನ್ನು ನೋವಿನ ಪ್ರಾಬ್ಲಮಿಂದ ಸಡನ್ ಆನ್ಸೆಟ್ ಇದ್ದರೂ ಕೂಡ, ಒಂದೇ ದಿವಸದ ಆನ್ಸೆಟ್ ಆದರೂ ಕೂಡ ಕೆಲವೊಮ್ಮೆ ಏನಾಗುತ್ತೆ, ಆ ಡಿಸ್ಕ್ ಜಾರ್ ಬಿಟ್ಟು ನರದ ಹೋಗಿ ಮೇಲೆ ಒತ್ಕೊಂಡು ಬಿಡ್ತದೆ. ಸೊ ಆವಾಗ ಈ ಮೂತ್ರಕೋಶದ ಒಂದು ಕಂಟ್ರೋಲ್ ತಪ್ಪೋದು, ಮೋಷನ್ನಿಂದ ಕಂಟ್ರೋಲ್ ತಪ್ಪೋದು, ಅಥವಾ ಕಂಪ್ಲೀಟ್ ಕೈಕಾಲಿನಲ್ಲಿ ಬಲ ಬಿದ್ದು ಹೋಗೋದು, ಆ ಥರ ಆಗ್ಬೋದು.
ಹಾ ಹ್ಮ್ ಹ್ಮ್ ಹ್ಮ್
ಡ್ಯೂರೇಷನ್ನೇ ಇಂಪಾರ್ಟೆಂಟ್ ಅಲ್ಲ, ಈವನ್ ಒನ್ ಒನ್ ಟೂ ಅವರ್ಸಲ್ಲಿ ಈ ಥರ ಆಗ್ಬೋದು. Backpain ಸಡನ್ನಾಗಿ ಬಂದುಬಿಟ್ಟು ಕಂಪ್ಲೀಟ್ ಕಾಲು ವೀಕ್ನೆಸ್ ಆಗುವಂಥದ್ದು, ಪಾದ ಬಿದ್ದು ಹೋಗುವಂಥದ್ದು, ಆ ಥರ ಆಗ್ಬೋದು.
ಹೌದು ಹೌದು
ಆ ಥರ ಏನಾದರೂ ಆದರೆ it is an emergency.
Emergency.
ಆವಾಗ ಇಮಿಡಿಯೇಟ್ಲಿ ತಜ್ಞ ವೈದ್ಯರ ಹತ್ರ ಹೋಗಿಬಿಟ್ಟು ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು. ಆಪ್ರೇಷನ್ ಯೂಶ್ವಲಿ ಆಪ್ರೇಷನ್ ಮಾಡಬೇಕಾಗತ್ತೆ. ಅದಿಲ್ಲ ಬರೀ Backpain ಇದೆ ಅಂದಾಗ ಒಂದು ಎರಡೋ ಮೂರೋ ದಿವಸ ಅಥವಾ ಒಂದು ನಾಲ್ಕೈದು ದಿವಸ ಮಾತ್ರೆ ತಗೊಂಡು, ಅಥವಾ ಪೇಯ್ನ್ ಕಿಲ್ಲರ್ ಇರ್ಬೋದು, ಮಸಲ್ ರಿಲ್ಯಾಕ್ಸೆಂಟ್ ಇರ್ಬೋದು, ಅದನ್ನು ತಗೊಂಡು ಗುಣಪಡಿಸ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ.
doctor, ಸಾಕಷ್ಟು ಮಾಹಿತಿನ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ doctor ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ ಅವರನ್ನ ಮತ್ತೆ ಭೇಟಿ ಮಾಡ್ತೀವಿ. ನಮಸ್ಕಾರ.
Arogya Subhashita, ನಿಮ್ಮ ಆರೋಗ್ಯದ ಗೆಳೆಯ.